ಎಲ್ಲ ಆತ್ಮಿಕ ವೀಕ್ಷಕರಿಗೆ ನಮಸ್ಕಾರ. ಈಗ ಗೊಳಸಂಗಿಗೆ ಬಂದೀನಿ ನೋಡ್ರಿ. ಇವರು NML ಸ್ಕೀಮ್ದಾಗ ಕುರಿ ಸೆಡ್ ಮಾಡಿಲ್ರಿ, ಸ್ವಂತ ಮಾಡ್ಯಾರ್ರಿ. ಈಗ ಏನೈತಿ, ಜನ ಎಲ್ಲ LML ಸ್ಕೀಮ್ದಾಗ ಕುರಿ ಸೆಡ್ ಮಾಡಿ ಅದರಿಂದ ಬಂದು ಸಬ್ಸಿಡಿಯಾಗಿ ಇದು ಮಾಡ್ತೀನಿ ಅತ್ತಾರೆ. ಇವ್ರು ಏನು ಮಾಡ್ಯಾರ, ರೈತರು ಸ್ವಂತ ಮಾಡ್ಯಾರ. 20 ಬೈ 20ರಾಗ ಮಾಡ್ಯಾರ. ಇಲ್ಲಿ ನೋಡ್ರಿ, ಒಂದು 30 ಆಡ ಮಾಡ್ಯಾರ ನೋಡ್ರಿ. ಅಗದಿ ಪದ್ಧಸ್ರಿ ಎಲ್ಲ ತೆಳಗೆ ಮ್ಯಾಟ್ ಹಾಕ್ಯಾರ ರೀ. ಈಗ ಅಲ್ಲಿ ನೋಡ್ರಿ, ದಾವಣಿ ಮಾಡ್ಯಾರ, ಮೇವು ದಾವಣ್ಯಾಗ ಹಾಕಂಗೆ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಈಗ ಹೆಚ್ಚಾನ ಹೆಚ್ಚು ರೈತರ ಆಸಕ್ತಿ ಐತ್ರಿ ಎಲ್ಲರಿಗೆ ಕುರಿ ಸಾಕಾಣಿಕೆ ಮಾಡಬೇಕು ಅನ್ನೋದು. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ ರೀ. ಅವ್ರು ರೈತರು ಅದಾರ, ರೈತರಿಗೆ ಭೇಟಿ ಆಗೋಣ್ರಿ. ಅವ್ರು ಹೆಂಗೆ ಮಾಡ್ಯಾರ ಏನು ಅಂಬುದು ಅನ್ನೋದು ಹೇಳ್ತಾರೆ ನೋಡ್ರಿ. ಇವರು ಹೈಟೆಕ್ ಮಾಡ್ಯಾರ ನೋಡ್ರಿ. ಈಗ ಮ್ಯಾಟ್ ಹಾಕ್ಯಾರ. ಈಗ ಎಲ್ಲ ಆಡ ಇದು ಅಕ್ಕಿ ಆಡಿನ ಅಕ್ಕಿ ಕಾಳು ರೀ. ಅಕ್ಕಿ ಕಾಳು ತೆಳಗೆ ಬೀಳ್ತಾರೆ, ಉಚ್ಚೋದಿದ್ದು ತೆಳಗೆ ಬೀಳ್ತೈತಿ. ಈಗ ತೆಳಗೆ ಗೊಬ್ಬರ ಕಾಣ್ತೈತಿ ನೋಡಿ. ಆಗ ಇವರೆಲ್ಲ ಕಾಲಮ್ದಾಗ ಮಾಡ್ಯಾರ ನೋಡ್ರಿ. ಈಗ ರೀ ಮನಿ ಕಾಲಮ ರೀ. ಈಗ ರೀ, ಆಗ ಇಲ್ಲೊಂದು ಕಾಲಮ್ ಐತಿ ನೋಡ್ರಿ. ಕಾಲಮ್ಲಿಂತ ಮಾಡ್ಯಾರ, ಮ್ಯಾಲ ಪತ್ರ ಹಾಕ್ಯಾರ, ತೆಳಗೆ ಇದು ಮಾಡ್ಯಾರ. ಅಗ್ದಿ ಬೆಸ್ಟ್ ಮಾಡ್ಯಾರ ನೋಡ್ರಿ. ಚಿಕ್ಕದಾದ್ರೂ ಅಗ್ದಿ ಚೊಕ್ಕ ಹಂಗೆ ಮಾಡ್ಯಾರ ನೋಡ್ರಿ ಈಗ. ಹ್ಞೂ ಹ್ಞೂ ಈಗ ಅಲ್ಲಿ ನೋಡ್ರಿ, ಇಲ್ಲಿ ರೈತರು ಅದಾರ, ಅವ್ರಿಗೆ ಭೇಟಿ ಆಗೋಣ್ರಿ. ಇಲ್ಲ, ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ಹಾಂ, ಬರ್ರಿ, ಈ ಕಡೆ ಬರ್ರಿ ನೋಡೋನು. ಇದು ಎಷ್ಟು ದಿನ ಆತ್ರಿ ಇದು ಮಾಡ್ರಿ?
ಒಂದ್ 6 ತಿಂಗಳ.
6 ತಿಂಗಳ ಆತ್ರ. ಕಾಲಮ್ ಮೇಲೆ ಮಾಡ್ರಲ್ಲ, ಎಲ್ಲಾರು ಎಂಗಲ್ ಮೇಲೆ ಮಾಡಿದ್ರ?
ನಮಗ ಲಾಸ್ ಪ್ರಾಫಿಟ್ ಮೊದಲು ಗೊತ್ತಾಗ್ಲಿಲ್ಲ.
ಹಾಂ ಹಾಂ
ಯಾಕಂದ್ರ ನಾವ್ ಇದ್ರ ಮ್ಯಾಲೆ ಇದು ನಡಿಲಿಕ್ಕಂದ್ರ ಮನಿ ಮಾಡ್ಬೇಕು ಮ್ಯಾಲೆ.
ಹಾಂ ರೀ.
ಆ ಪ್ಲಾನ್ ಮೇಲೆ ಮಾಡ್ದೇವ್.
ಈಗ ಹೆಂಗೆ ಅನಸ್ಯದ್ರಿ ನೀವು ಮಾಡಿದ್ದ?
ನಮಗ್ ಲಾಭ ಅದ್ರಿ.
ಲಾಭ ಅನ್ಸದ್ರಿ. ಏ ಮತ್ತೆ ಈ ಸ್ಕೀಮ್ದಾಗ ಹಾಕೋರಲ್ರಿ LMLದಾಗ?
ಅದು ಇಂಟ್ರೆಸ್ಟ್ ಬಡ್ಡಿ ಎಲ್ಲ ಭಾಳ ಸಮಸ್ಯೆ ಅದ ರೀ. ನಮ್ಮಂತ ಚಿಕ್ಕ ರೈತರಿಗೆ ಅವ್ರು ಭಾಳ ಅಡ್ಡಾಡ್ತಾರ.
ಹಾಂ ಹಾಂ ಹಾಂ
ನಮ್ಮ ಬಡ ಅವ್ರು ಶ್ರೀಮಂತರಿಗೆ ಎಲ್ಲಾದ್ರು ಅವ್ರಿಗೆ ಎಲ್ಲಾದ್ರು ಏನಾರು ಮಾಡ್ತಾರ.
ಹ್ಞೂ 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 ಸರ್, ನಿಮ್ಮ ಹೆಸರು ಹೇಳ್ರಿ ನಮಗೆ.
ಬಡ ರೈತರಿಗೆ ಮಾಡೋದು ವಜ್ಜದ. ಮೈಬೂಬ್ ಲಾಲ್ ಸಾಬ್ ಹತ್ರಕಾಡ್ರಿ.
ಆ ಥರ ಕಾಳ ಈ ಗೊಳಸಂಗಿನ ರೀ?
ಗೋಸಂಗಿ, ಸಾಕಿನ ಗೋಸಂಗಿ ರೀ. ಬಸವನ ಬಾಗೇವಾಡಿ ತಾಲೂಕ, ಬಿಜಾಪುರ ಜಿಲ್ಲಾ.
ಹಾಂ, ಮತ್ತು ಏನರ ರೈತರು ಏನರ ನಿಮಗೆ ಸಹಾಯ ಕೇಳಿದ್ರೆ ಅವ್ರಿಗೆ ಏನರ ಹೇಳ್ತೀರೇನ್ರಿ ಮಾಹಿತಿ?
ಮಾಡ್ನಲ್ರಿ.
ಮಾಡ್ತೀರಾ?
ಹಾಂ.
ಹಂಗಾದ್ರೆ ನಮ್ಮ ಮೊಬೈಲ್ ನಂಬರ್ ಒಂದು ಹೇಳ್ರಲ್ಲ.
9980667306.
ಹೌದ್ರಾ?
ನಮ್ಮ ನಂಬರ್ ಇದು.
ಹಾಂ, ಯಾವ ರೈತ ಬಾಂಧವ್ರಿಗೆ ಏನ್ರ ನಿಮ್ಗೆ ಸಮಸ್ಯೆ ಇತ್ತು, ಏನ್ರ ಮಾಹಿತಿ ಬೇಕಾದ್ರೆ ಲಾಲ್ ಸಾಬ್ ಅವ್ರಿಗೆ ಫೋನ್ ಹಚ್ಚಿರಿ. ಇಲ್ಲಿ ಮಾಡ್ಯಾರ ನೋಡ್ರಿ. ಈಗ ಏನು ಅನಿಸ್ತದ್ರಿ ನಿಮಗೆ? ಏನು ರೈತರು ಮಾಡಿದ್ರೆ ಒಳ್ಳೇದಾಯ್ತು ಏನೇ?
ನಮಗೆ ನೆಮ್ಮದಿ ನಡೀತದೆ, ನಡೀತದೆ.
ನಡೀತಾರೆ.
ಯುವಕರು ಮುಂದೆ ಬರ್ಬೇಕ್ರಿ ಸರ್.
ಯುವಕರು ಮುಂದೆ ಬರ್ಬೇಕನ್ನ.
ಹಾಂ.
ಈಗ ಏನು ಮುಂದೆ ಈ ದೊಡ್ಡ ಪ್ರಮಾಣ ಆತ್ರ NMN ಸ್ಕೀಮ್ದಾಗ ಅಪ್ಲೈ ಮಾಡಿ ಮಾಡ್ಕೋತಿರೋ ಹೆಂಗ್ರಿ?
ಬ್ಯಾಡ್ರಿ, ನಾವ್ ಇದ್ರಾಗ ಇಂಪ್ರೂವ್ ಆದ್ರ ಮತ್ತ್ಯಾಕ ಇನ್ನ NLM scheme ಹೋಗುದ್ರಿ?
ಮತ್ತು
ನಮಗ್ ಗೌರ್ಮೆಂಟ್ದವ್ರ ನೀರ ಒಂದ್ ಕರೆಂಟ್ ಕೊಟ್ರ ಅವ್ರಿಗೆ ನಾವ್ ಸಾಲ ಕೊಡ್ತೇವೆ.
ಹಾಂ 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 ನೀರ ಕರೆಂಟ್ ಎರಡು ಬೇಕಂದಂಗೆ ಆತ್ರಿ.
ಹಾ, ಅವ್ರಿಗೆ ನಾವ್ ಸಾಲ ಕೊಡ್ತೇವೆ.
ಹ್ಞೂ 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 ಭಾಳ ಸಂತೋಷ ಆತ್ ಬಿಡ್ರಿ ನಿಮ್ಮ ಮಾತು ಕೇಳಿ.
ಹಾಂ
ಇಲ್ಲ, ರೈತರ ಸಮಸ್ಯೆನ ಹಂಗೈತ್ರಿ, ನೀರಿಂದ ಐತ್ರಿ.
ಹಾಂ ಹಾಂ ರೀ.
ನೀರಿದ್ರೆ ಕರೆಂಟ್ ಇರಂಗಿಲ್ಲ, ಕರೆಂಟ್ ಇರ್ಲಿಕ್ಕೆ ನೀರು ಇರಂಗಿಲ್ಲ. ಅದಕ್ಕೆ ಒಂದು ಸಮಸ್ಯೆ ಐತ್ರಿ. ಈಗ ಎಷ್ಟು ಅದಾವ್ರಿ ಇವು ಆಡುಗಳು?
ಒಂದು 30 ಅದಾವ ರೀ.
30 ಅದಾವ್ರಿ.
ಹಾಂ.
30 ಅಂದ್ರೆ ಮರಿ ಅದು ಎಷ್ಟು ಹಾಕವ್ರಿ ವರ್ಷ, ಇದು ವರ್ಷಕ್ಕೆ?
ಈಗ ನಾವು ರೀಸೆಂಟಾಗಿ 10 ಆಡು ಮಾಡ್ಯಾವ್ರಿ.
ಹಾಂ ರೀ.
ಎಂತ ಇಲ್ಲ ಅಂದ್ರು ಒಂದು ಬಿಡಿಗೆ 15ರಿಂದ 20 ಮರಿ ಸಿಗ್ತಾರ ನಮ್ಗೆ.
ಹೌದ್ರಿ.
ಹಾಂ. 6 ತಿಂಗಳ 7 ತಿಂಗಳಿಗೆ ಒಂದು ಸಟ್ ಅಂದ್ರು, 7 ತಿಂಗಳಿಗೆ ಒಂದು ಬಿಡ್ ಅಂದ್ರು ಒಂದು 30ರಿಂದ 40 ಮರಿ ಸಿಗ್ತಾರೆ ವರ್ಷಕ್ಕೆ.
ಹಾಂ ರೀ. ಹ್ಞೂ ಹ್ಞೂ 30ರಿಂದ 40 ರೀ.
ಹಾಂ, ವರ್ಷಕ್ಕೆ 15 ತಿಂಗಳಿಗೆ ರೀ 30ರಿಂದ 40 ಮರಿ ಸಿಗ್ತಾರೆ.
ಹ್ಞೂ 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 ಅದೆಲ್ಲ ಬೆಸ್ಟ್ ಮಾಡಿಬಿಟ್ರಿ, ಹೈಟೆಕ ಮಾಡಿರಿ.
ಹಾಂ. ಅದು ಮೊನ್ನೆ ಬಿಲ್ಡರ್ ಅಂತೇಳಿ ಹೊಂತಂದೇವ್ರಿ.
ಇದು ಹೋಂತೇನ್ರಿ ಇದು?
ಹಾಂ.
ಯಾವ್ದು?
ಗೇಟ್
ಹಾಂ
ಬಿಟಲ್ ಬಿಟಲ್ ಬಿಡರ್ ಅಂತ.
ಹಾಂ ಹಾಂ ಕರೆಕ್ಟ್. ಎಲ್ಲ ಇದು ಮಾಡ್ಯಾರ ನೋಡ್ರಿ.
ಹಾಂ.
ಇದಕ್ಕೆ ಯಾಕೆ ತಂದಿರಿ ಇದನ್ನ?
ಬ್ರೀಡರ್ ಈ ನಮ್ಮ ಜವಾರಿ ಆಡಿ ಕ್ರಾಸಿಂಗ್ ಮಾಡ್ಬೇಕಂತ ತಂದಿರೋದಣ್ಣ.
ಹೌದೇನ್ರಿ?
ಹಾಂ
ಹಾಂ ಹಾಂ. ಈಗ ಇಲ್ಲೇ ನೀವೇ ಕ್ರಾಸಿಂಗ್ ಮಾಡ್ತೀರ ಅಂದಂಗೆ ಆತು.
ಹಾಂ ಹಾಂ.
ಹ್ಞೂ ಹ್ಞೂ. ಈಗ ಎಷ್ಟು ಮರಿ ಅದಾವ್ರಿ? ಎಷ್ಟು ಇದು ಅದಾವು?
20 ಮರಿ ಅದಾವ್ರಿ.
20 ಮರಿ ಅದಾವ್ರಿ.
ನಾವು ತಂದು ಹಾಕ್ಯಾವ್ರಿ.
ಹ್ಞೂ.
ತಂದು ಹಾಕ್ಯಾವು. ನಾವು ಆ 4 ತಿಂಗಳು ಮೇಯ್ಸಿ ಕೊಟ್ಟು ಬಿಡ್ತೇವ್ರಿ ಮರಿ.
4 ತಿಂಗಳು.
ಹಾಂ.
ಈಗ ಇವಕ್ಕೆ ಮೇವು ಹೆಂಗೆ ಮಾಡ್ತೀರಿ? ಆಹಾರ ಹೆಂಗೆ ಹಾಕ್ತೀರಿ?
ಮುಂಜಾನೆ ಸೈಲೇಜ್ ಹಾಕ್ತೇವ್ರಿ ನಾವು.
ಮುಂಜಾನೆ ಸೈಲೇಜ್ ಹಾಕ್ತೀರಿ? ಹಾಂ ರೀ.
ಹಾಂ ರೀ. 10 ಗಂಟೆಗೆ ನಮ್ಮ ಜೋಳದ ಮೇವು ಹಾಕ್ತೇವ್ರಿ.
ಜೋಳದ ಮೇವು. ಇದೇನು ಒಣಗಿದ್ದಲ್ರಿ?
ಹಸಿ ಮೇವ್ನ ಹಾಕ್ತೇವ್ರಿ.
ಹಸಿ ಮೇವನ್ನ ರೀ?
24 ತಾಸು ಹಸಿ ಮೇವ್ನ ಹಾಕ್ತೇವ್ರಿ ನಾವು.
ಹಾಂ ಹಾಂ
ಒಂದು ಟೈಮ್ ಯಾವ್ದಾರ ತಪ್ಲ ಹಾಕ್ತೇವ್ರಿ.
ಹಾಂ
ಒಟ್ಟು ಬೇನ್ ತಪ್ಲ, ಸೂಬಾಬಲ್ ತಪ್ಲ, ಚೊಕ್ಚಿ ತಪ್ಲ, ಬಾರಿ ತಪ್ಲ, ಯಾವ್ದ್ರದ್ದು ಸಿಗ್ತದ ಅದ್ರ ತಪ್ಲ ಹಾಕ್ತೇವ್ರಿ ಒಂದು ಟೈಮ್.
ಹಾಂ ಹಾಂ. ಹ್ಞೂ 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 ಹ್ಞೂ.
ಸಂಜೆ ಮುಂದೆ 7 ಗಂಟೆಗೆ ಕಾಳು ಹಾಕ್ಬಿಡ್ತೇವ್ರಿ. ಕಾಳು ಹಾಕ್ರಿ, ಕ್ಲೋಸ್ ಬಾಕ್ ಕಾಳು ಹಾಕಿ ಡೋರ್ ಹಾಕೊಂಡು ಹೋಗ್ಬಿಡುದ್ರಿ.
ಕಾಳ ಕ್ಲೋಸ್ ಅದು ದಿನ. ಹಾಂ ಹಾಂ.
ಹಾಂ.
ಈ ಒಟ್ಟು ಡೈಲಿ 3 ಟೈಮ್ 4 ಟೈಮ್ ಹಾಕ್ತೀರಿ?
4 ಟೈಮ್ ರೀ, 4 ಟೈಮ್.
4 ಟೈಮ್. ಹ್ಞೂ. ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ರೀ. ಈಗ ರೈತರಿಗೆ ಏನು ಹೇಳೋದಪ್ಪ ಅಂದ್ರೆ, ಇವರಂದ ಸ್ವಾವಲಂಬಿ ಆಗ್ರಿ. ಅಂದ್ರೆ NMS scheme ಅರ್ಧ ಸಬ್ಸಿಡಿ ಸಿಗ್ತೈತಿ, ಆದ ಸಿಗ್ತೈತಿ ಅಂತೇಳಿ ಹೋಗೋಕ್ಕಿಂತ ನಿಮ್ಮ ಬಲ್ಲಿ ಎಷ್ಟು ಐತ್ಲ ಅಷ್ಟರದಾಗ ಹಾಂ
ಸಬ್ಸಿಡಿಗೆ ಅಡ್ಡಾಡಕ್ ಒಂದ್ ವರ್ಷ ಹೋಗ್ತದೆ, ಒಂದ್ ವರ್ಷದಾಗ ನಮ್ಗ.
ಅಡ್ಡಾಡಕ್ಕೆ ಒಂದ್ ವರ್ಷನ್ಯಾಗ 10 ಆಡ್ ಮಾಡ್ಬಿಡ್ರಿ, 2 ಲಕ್ಷ ರೂಪಾಯಿ ತೆಗಿತೀರಿ ನೀವು.
ಹಾಂ ನೋಡ್ರಿ ಹಾಂ, ಸಬ್ಸಿಡಿಲಿಂತ ಅಡ್ಡಾಡಿ ಟೈಮ್ ವೇಸ್ಟ್ ಮಾಡಬೇಡ್ರಿ. ಇದ್ದಟ್ರಾಗ ನಿಮ್ಗೆ ಎಷ್ಟು ನೀಗ್ತದ ಅಷ್ಟು ಸ್ವಂತ ಮಾಡ್ಕೊಂಡು ಇದು ಮಾಡತ್ತೆ ಹೇಳ್ತಾರೆ ನೋಡ್ರಿ. ಮತ್ತೆ ಮುಂದಿನ ವಿಡಿಯೋವರೆಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ಲರಿಗೆ ನಮಸ್ಕಾರ.